ಸೊ ಇವಾಗ ಪಟ್ಪಟ ಅಂತ ನಾನು ಒಂದೊಂದು ವರ್ಡಲ್ಲಿ ಕೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಒಂದು ಸ್ಟೇಟ್ಮೆಂಟಲ್ಲಿ ಅಥವಾ ಒಂದು ವರ್ಡಲ್ಲಿ ಆನ್ಸರ್ ಮಾಡ್ಬೋದು.
ಎಸ್,
So first BJP, Congress,
ಜನವಿರೋಧಿ, ಜನಪರ,
JDS,
ಸಿದ್ಧಾಂತದ ತಳಬುಡ ಇಲ್ಲದಂಥ ಪಕ್ಷ,
RSS,
Hindu ಮುಸಲ್ಮಾನರ ಜಗಳ ಆಡ್ಸೋಕೇ ನಾವು ಹುಟ್ಟಿದೀವಿ ಅನ್ನುವಂಥ ಸಂಘಟನೆ.
Narendra Modi,
ಪಾಪ ಏನೂ ಗೊತ್ತಿಲ್ಲದೆ ಕ್ಯಾಮ್ರಾ ಮುಂದೆ ಪ್ರಿಟೆಂಡ್ ಮಾತ್ರ ಮಾಡ್ತಾ ಇರುವಂಥ, ಮೀಡಿಯಾಗಳಿಗೆ ಅತಿ ಹೆಚ್ಚು ಹೆದರುವಂಥ PM, camera ಮುಂದೆ ಮಾತ್ರ ಹೇಳಿದ್ದನ್ನ ಪ್ರಿಟೆಂಡ್ ಮಾಡುವಂಥ PM.
Rahul Gandhi,
ಪ್ರಜ್ಞಾವಂತ, ವಿದ್ಯಾವಂತ.
Kumaraswamy,
ಒಲವುಗಳು, ಜನಪರ ಒಲವುಗಳಿದೆ, ಆದರೆ ಕ್ಲಾರಿಟಿ ಇಲ್ಲ.
Nikhil Kumaraswamy,
Nikhil Kumaraswamy no comments.
Upendra,
Clarity ಇನ್ನೊಂದಷ್ಟು ಬೇಕು.
Prajakeeya,
ಚಿಂತನೆಗಳು ಚೆನ್ನಾಗಿದೆ, ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ತರ್ತಾರೆ ಗೊತ್ತಿಲ್ಲ.
Pradeep Eshwar,
Energetic MLA,
Siddaramaiah,
ಜನಪರ ಚಿಂತನೆಗಳಿರುವಂಥ, ನಿಜವಾದ ಸೈದ್ಧಾಂತಿಕ ಬದ್ಧತೆ ಇರುವಂಥ ಜಾತ್ಯತೀತ ವ್ಯಕ್ತಿ.
CT Ravi,
ತಳಾಬುಡ ಇಲ್ಲ, ಬಾಯಿಗೆ ಬಂದಿದೆ ಹೇಳೋದು.
Pratap Simha,
ನಾನು ಹುಟ್ಟಿರೋದೇ ಜಗಳ ಆಡ್ಸೋಕ್ಕೆ.
Prajwal.
ಸಿಕ್ಕಾಪಟ್ಟೆ ಎನರ್ಜಿ ಇದೆ, JDS ಅಲ್ಲಿ ವೇಸ್ಟ್ ಮಾಡ್ತಿದ್ದಾರೆ.